ಅಧ್ಯಾಯ ನಾಲ್ಕು. ದೇವರು ಒಬ್ಬನೇ ಎಂಬ ಕಲ್ಪನೆ. ಇಂಡಕ್ಟಿವ್ ಕ್ರಮವನ್ನು ಅನುಕರಿಸಿ ದೇವರ ಸ್ವರೂಪವನ್ನು ತಿಳಿದುಕೊಳ್ಳುವ ಪ್ರಯತ್ನ ಯಶಸ್ವಿಯಾಗಲಿಲ್ಲ. ಆ ದಾರಿಯಲ್ಲಿ ನಮಗೆ ಸಿಕ್ಕಿದವರು ಯಾರು? ಅವರಲ್ಲಿ ನಮ್ಮ ಲೋಪದೋಷಗಳೆಲ್ಲ ಇವೆ ಎಂದಮೇಲೆ ವಿಶ್ವನಿಯಾಮಕ ದೇವರಾಗಿರಲಾರರು. ನಾವು ದೇವರನ್ನು ಪರಮಪಾವನ, ಪಾಪವಿದೂರ, ಪರಕಾಮಿನೀದೂರ, ತಾಮಸರಹಿತ ಗುಣಸಾಂದ್ರ, ಕರುಣಾಪಯೋನಿಧಿ ಎಂದೆಲ್ಲ ಬಣ್ಣಿಸುತ್ತೇವಷ್ಟೆ. ಇದುವರೆಗೆ ನಾವು ಕಂಡ ದೇವರುಗಳಿಗೆ ಈ ಬಿರುದುಗಳು ಸಲ್ಲಲಾರವು. ಅವರಿಗೆ ವಿದಾಯ ಹೇಳಿ ಮುಂದಕ್ಕೆ ಹೊರಡೋಣ. ಹಿಂದಿನ ಅಧ್ಯಾಯದಲ್ಲಿ ಪಟ್ಟಿಮಾಡಿದ ಅವಗುಣಗಳನ್ನು ದೇವರಿಗೆ ಆರೋಪಿಸಿದ ಜನರೇ ದೇವರು ಸರ್ವಜ್ಞ, ಸರ್ವಶಕ್ತ ಮಾತ್ರವಲ್ಲ, ಸಕಲ ಸದ್ಗುಣ ಪರಿಪೂರ್ಣ ಎಂದೂ ಹೇಳುತ್ತಾರೆ. ಈ ವಿರೋಧಾಭಾಸವನ್ನು ಸಾವಿರಾರು ವರ್ಷಗಳ ಹಿಂದೆಯೇ ವಿಚಾರಪರರಾದ ಕೆಲವರು ಗಮನಿಸಿರಬೇಕು. ಅವರು ಆ ಮಟ್ಟದಿಂದ ಮೇಲಕ್ಕೇರಿ ದೇವರ ವಿಷಯ ಗಾಢವಾಗಿ ಚಿಂತನೆ ಮಾಡಿದರು. ಅವರ ಚಿಂತನೆಯಲ್ಲಿ ಮೊದಲ ಹಂತ, ಒಬ್ಬನಿಗಿಂತ ಹೆಚ್ಚು ದೇವರಿರುವುದು ಸಾಧ್ಯವಲ್ಲ ಎಂದುಕೊಂಡದ್ದು. ದೇವರ ತಲೆಗೆ ಹೆಸರಿನ ಚೀಟಿ ಅಂಟಿಸಬಾರದೆಂದೂ ಕೆಲವರಿಗೆ ತೋರಿತ್ತು. ಇಂಥ ಚಿಂತನಶೀಲರೊಬ್ಬರ ಕಲ್ಪನೆಯನ್ನು ಪರಿಶೀಲಿಸೋಣ. ಶ್ವೇತಾಶ್ವತ ಶ್ವೇತಾಶ್ವತರೋಪನಿಷತ್ತಿನಲ್ಲಿ ಈ ಶ್ಲೋಕ ಬರುತ್ತದೆ. ಏಕೋ ದೇವಃ ಸರ್ವಭೂತೇಷು ಗೂಢಃ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮಾ ಕರ್ಮಾಧ್ಯಕ್ಷಃ ಸರ್ವಭೂತಾಧಿವಾಸಃ ಸಾಕ್ಷೀ ಚೇತಾ ಕೇವಲೋ ನಿರ್ಗುಣಶ್ಚ. ತಾತ್ಪರ್ಯ, ದೇವರು ಒಬ್ಬನೇ, ಅವನು ಎಲ್ಲ ವಸ್ತುಗಳಲ್ಲೂ ಅಡಗಿದ್ದಾನೆ, ಎಲ್ಲವನ್ನೂ ವ್ಯಾಪಿಸಿದ್ದಾನೆ. ಅವನು ಎಲ್ಲ ಪ್ರಾಣಿಗಳ ಅಂತರಾತ್ಮ. ಅವನು ಕರ್ಮಾಧ್ಯಕ್ಷ, ಸಾಕ್ಷಿ, ಚೈತನ್ಯ ಸ್ವರೂಪ, ನಿರ್ಗುಣ, ತಾನೇ ತಾನಾಗಿ ಇರುವವನು. ಅಂದರೆ ಅವನಲ್ಲದೆ ಮತ್ತೊಂದಿಲ್ಲ. ನಾವು ಕಥೆಗಳ ಮೂಲಕ ಪರಿಚಯ ಮಾಡಿಕೊಂಡ ದೇವರುಗಳಿಗಿಂತ ಈ ದೇವರು ಮೇಲುಮಟ್ಟದಲ್ಲಿದ್ದಾನೆ. ಆದರೂ ಈ ಬಣ್ಣನೆಯನ್ನು ತರ್ಕದ ದೃಷ್ಟಿಯಿಂದ ನೋಡಿದರೆ ತೊಡಕುಗಳು ಕಾಣುತ್ತವೆ. ದೇವರು ಒಬ್ಬನೇ ಆಗಿರಬೇಕೆಂಬುದೇನೋ ಸ್ವತಃಸಿದ್ಧ. ಸರ್ವಶಕ್ತರಾದವರು ಒಬ್ಬರಿಗಿಂತ ಹೆಚ್ಚು ಇರಲಾರರು ಎಂದು ನಿಶ್ಚಯಿಸಿದೆವಷ್ಟೆ. ಅವನು ಸಕಲ ಜೀವಿಗಳಲ್ಲೂ ಆತ್ಮವಾಗಿದ್ದಾನೆ. ಅವನಲ್ಲದೆ ಬೇರೇನೂ ಇಲ್ಲ. ಅವನು ಮೂಲ ಚೈತನ್ಯ. ನಮ್ಮೆಲ್ಲರ ಶಕ್ತಿಯೂ ಕೂಡ ಅವನಿಂದಲೇ ಬಂದದ್ದು. ಈ ಮಾತುಗಳಲ್ಲೂ ವಿರೋಧಾಭಾಸವೇನೂ ಇಲ್ಲ. ಅಂಥವನೊಬ್ಬ ಇದ್ದಾನೆಯೇ ಎಂಬ ಪ್ರಶ್ನೆಯನ್ನು ಈಗಲೇ ಹಾಕುವುದು ಬೇಡ. ಅವನು ನಿರ್ಗುಣ ಎಂಬುದನ್ನೂ ಆ ಪದಕ್ಕೆ ವಿಶೇಷಾರ್ಥ ಕೊಟ್ಟು ಒಪ್ಪಬಹುದು. ವಿಶೇಷಾರ್ಥದ ತರ್ಕ ಹೀಗೆ ಸಾಗುತ್ತದೆ. ದೇವರು ಅನಂತ. ಅವನಿಗೆ ಯಾವ ಮಿತಿಯೂ ಇರುವುದು ಸಾಧ್ಯವಲ್ಲ. ಅವನಿಗೆ ಯಾವುದೊಂದು ಗುಣವನ್ನು ಆರೋಪಿಸಿದರೂ ಮಿತಿಯನ್ನು ಕಲ್ಪಿಸಿದಂತಾಗುತ್ತದೆ. ಉದಾಹರಣೆಗೆ, ಅವನು ಅಣುವಿಗಿಂತ ಚಿಕ್ಕವನು ಎಂದ ಕೂಡಲೇ ಅವನು ಅಣುವಿಗಿಂತ ದೊಡ್ಡವನಾಗಿರುವುದು ಸಾಧ್ಯವಲ್ಲ ಎಂದಾಗುತ್ತದೆ. ಆದರೆ ಗುಣವೇ ಇಲ್ಲದ ವಸ್ತುವನ್ನು ಎಲ್ಲಿಂದ ತರೋಣ?
ಅಂಥ ವಸ್ತು ಇಲ್ಲವೇ ಇಲ್ಲ. ಗುಣವಿಲ್ಲದವನಾದರೆ ದೇವರಿಗೆ ಅಸ್ತಿತ್ವವಿಲ್ಲ, ಗುಣವಿದ್ದರೆ ಅವನು ದೇವರಲ್ಲ. ಈ ತರ್ಕದ ಜಾಲದಿಂದ ಬಿಡಿಸಿಕೊಳ್ಳುವುದಕ್ಕಾಗಿ ನಿರ್ಗುಣ ಎಂಬ ಪದಕ್ಕೆ ನಿರ್ದಿಷ್ಟವಾದ ಇಂಥದ್ದೊಂದು ಗುಣವುಳ್ಳವನು ಎಂದು ಹೇಳಲಾಗದ ವ್ಯಕ್ತಿ, ಅಂದರೆ ಎಲ್ಲ ಗುಣಗಳನ್ನೂ ವಿನಾಯಿತಿಯಿಲ್ಲದೆ ಎಲ್ಲ ಗುಣಗಳನ್ನೂ ಹೊಂದಿರುವವನು ಎಂದು ಕೆಲವರು ಅರ್ಥ ಮಾಡುತ್ತಾರೆ. ಇದೊಂದು ಮಾತಿನ ಸರ್ಕಸ್ಸು. ಅಣೋರಣೀಯ ಮಹತೋ ಮಹೀಯ ಎನ್ನುವಾಗಲೂ ನಾವು ಇಂಥದ್ದೇ ಮಾತಿನ ಲಾಗ ಹಾಕುತ್ತೇವೆ. ದೇವರು ಏನು, ಯಾವುದು ಎಂದು ಹೇಳದೆ ನೇತಿ ನೇತಿ, ಇದಲ್ಲ ಇದಲ್ಲ ಎನ್ನುವುದು ತರ್ಕದ ಜಾಲದಿಂದ ಬಿಡಿಸಿಕೊಳ್ಳುವ ಪ್ರಯತ್ನ. ಇಂಥ ಪ್ರಯತ್ನಗಳನ್ನು ತೆಗಳಬೇಕಾಗಿಲ್ಲ. ದೇವರು ಇಂಥ ಪ್ರಯತ್ನಗಳನ್ನು ತೆಗಳಬೇಕಾಗಿಲ್ಲ. ದೇವರು ಇಂದ್ರಿಯಗಳಿಗೆ ನಿಲುಕುವವನಲ್ಲ. ಮಾತೂ ಮನಸ್ಸೂ ಅವನನ್ನು ಗ್ರಹಿಸಲಾರದೆ ಹಿಂದಿರುಗುತ್ತವೆ ಎನ್ನುತ್ತೇವಷ್ಟೆ. ಅಂದ ಮೇಲೆ ಅವನನ್ನು ಬಣ್ಣಿಸ ಹೊರಟಾಗ ಇಂಥ ಸರ್ಕಸ್ಸು ಮಾಡದೆ ವಿಧಿಯಿಲ್ಲ. ದೇವರು ನಿರಾಕಾರ ಎಂಬ ಮಾತಿಗೂ ಇದೇ ಅವನ ಆಕಾರ ಎಂದು ನಿರ್ದೇಶಿಸಲಾಗದವನು, ಆದರೆ ಎಲ್ಲ ಆಕಾರಗಳನ್ನೂ ಉಳ್ಳವನು ಎಂದೇ ಅರ್ಥ ಮಾಡಬೇಕಾಗುತ್ತದೆ. ಇದನ್ನು ಒಪ್ಪಿದರೆ ಮೂರ್ತಿಪೂಜೆಗೆ, ವಿಗ್ರಹಾರಾಧನೆಗೆ ಕೆಲವರು ಒಡ್ಡುವ ಆಕ್ಷೇಪಣೆಗಳು ಬಿದ್ದುಹೋಗುತ್ತವೆ. ದೇವರು ಇದ್ದಾನೆ, ಅವನ ನಾಮರೂಪಗಳಿಗೆ ಮಿತಿಯಿಲ್ಲ ಎಂದು ಒಪ್ಪುವುದಾದರೆ ಅವನನ್ನು ಚತುರ್ಭುಜಗಳುಳ್ಳ ಮಾನವ ಮೂರ್ತಿ ಎಂದೇಕೆ ಕಲ್ಪಿಸಿಕೊಳ್ಳಬಾರದು? ದೇವರು ತಾಳಬಹುದಾದ ಲೆಕ್ಕವಿಲ್ಲದಷ್ಟು ರೂಪಗಳಲ್ಲಿ ಅದೂ ಒಂದು. ಮೂರ್ತಿಪೂಜೆ ಮಾಡುವವನು ದೇವರ ರೂಪ ಇದೊಂದೇ ಎಂದೇನೂ ಹೇಳುವುದಿಲ್ಲವಷ್ಟೆ. ಪೂಜೆಯ ಸೌಕರ್ಯಕ್ಕಾಗಿ ದೇವರನ್ನು ಆ ಮೂರ್ತಿಯಲ್ಲಿ ಆವಾಹನೆ ಮಾಡಿಕೊಳ್ಳಬಹುದು. ವಿಸರ್ಜನೆ ಮಾಡಿದ ಮೇಲೆ ಅದು ದೇವರಲ್ಲ ಎನ್ನಬಹುದು. ಅಥವಾ ಎಲ್ಲವೂ ಯಾವಾಗಲೂ ದೇವರಾದ್ದರಿಂದ ಅದು ಆಗಲೂ ದೇವರೇ ಎನ್ನಬಹುದು. ವಾಸ್ತವವಾಗಿ ವಿಗ್ರಹಾರಾಧನೆಯನ್ನು ವಿರೋಧಿಸುವವರು ಕೂಡ ಯಾವುದೋ ಒಂದು ಸಂಕೇತಕ್ಕೆ, ಉದಾಹರಣೆಗೆ ಶಿಲುಬೆಗೆ, ಮೇರಿಯ ವಿಗ್ರಹಕ್ಕೆ ಗೌರವ ಸಲ್ಲಿಸುತ್ತಾರೆ. ಮೇಲೆ ಉದಾಹರಿಸಿದ ಶ್ವೇತಾಶ್ವತರೋಪನಿಷತ್ತಿನ ಮಂತ್ರದಲ್ಲಿ ಕಾಣುವ ಎರಡು ಅಂಶಗಳು, ಕರ್ಮಾಧ್ಯಕ್ಷ ಮತ್ತು ಸಾಕ್ಷಿ ಎಂಬ ಕಲ್ಪನೆಗಳು ವಾದವಿವಾದಗಳಿಗೆ ಆಸ್ಪದ ಕೊಡುತ್ತವೆ. ಡಿ. ವಿ. ಗುಂಡಪ್ಪನವರು ತಮ್ಮ ದೇವರು ಎಂಬ ಪುಟ್ಟ ಪುಸ್ತಕದಲ್ಲಿ ಆ ಮಂತ್ರವನ್ನು ಉದಾಹರಿಸಿ ಅದನ್ನು ಕುರಿತು ವ್ಯಾಖ್ಯಾನ ಮಾಡಿದ್ದಾರೆ. ಸಾಕ್ಷಿ ಎಂದರೆ ಡಿ. ವಿ. ಜಿಯವರ ಮಾತಿನಲ್ಲಿ ತಾನು ಜಗತ್ತಿನ ಭಾಗವಾಗದೆ ಜಗತ್ತನ್ನು ನೋಡಿಕೊಂಡು ಮಾತ್ರ ಇರುವ ಚೈತನ್ಯ. ಕರ್ಮಾಧ್ಯಕ್ಷ ಎಂದರೆ ಮನುಷ್ಯರು ಮಾಡುವ ಅಥವಾ ಮಾಡದೇ ಇರುವ ಎಲ್ಲ ಕೆಲಸಗಳಿಗೂ ಮೇಲ್ವಿಚಾರಣೆ ನಡೆಸತಕ್ಕವನು. ಅಂದರೆ ಆತ್ಮಚೈತನ್ಯವು ಕೆಲಸಗಳಿಗೆ ಬೇಕಾದ ಶಕ್ತಿಯನ್ನು ಕೊಡುತ್ತದೆ, ತಾನಾಗಿ ಮಾಡುವುದಿಲ್ಲ. ಡಿ. ವಿ. ಜಿ ತಮ್ಮ ಪುಸ್ತಕದ ಕೊನೆಯ ಅಧ್ಯಾಯದಲ್ಲಿ ಹೇಳಿರುವ ಇನ್ನೊಂದು ಮಾತನ್ನೂ ನಾವು ಗಮನದಲ್ಲಿಟ್ಟುಕೊಳ್ಳಬೇಕು. ಅವನು ಎಲ್ಲ ಜಗತ್ತನ್ನೂ ಆಳುತ್ತಿದ್ದಾನೆ. ಕರ್ಮಾಧ್ಯಕ್ಷ ಎಂಬ ಪದದಲ್ಲೂ ಆಳ್ವಿಕೆಯ ಸೂಚನೆ ಇದೆ.
ಒಂದು. ದೇವರು ತಟಸ್ಥ, ಸಾಕ್ಷಿ. ಎರಡು. ಕರ್ಮಾಧ್ಯಕ್ಷನಾಗಿ ಅವನು ಜಗತ್ತನ್ನು ಆಳುತ್ತಿದ್ದಾನೆ. ಇವೆರಡು ಮಾತುಗಳಿಗೂ ಹೊಂದಾಣಿಕೆ ಇದೆಯೇ? ತಟಸ್ಥ ಎಂಬ ಕಲ್ಪನೆಯನ್ನು ಸ್ಪಷ್ಟಪಡಿಸಲು ಡಿ. ವಿ. ಜಿ. ಕೊಡುವ ವಿವರಣೆ ಹೀಗಿದೆ. ನದಿಯಲ್ಲಿ ಇತರರು ಮುಳುಗುತ್ತಿದ್ದರೂ, ಬಿದ್ದು ಬಿದ್ದು ಒದ್ದಾಡುತ್ತಿದ್ದರೂ ದಡದ ಮೇಲೆ ನಿಂತು ಅದನ್ನು ನೋಡುವವನು ತಟಸ್ಥ, ಸಾಕ್ಷಿ. ಅಂದರೆ ಮುಳುಗುತ್ತಿರುವವನ ಪ್ರಾಣವನ್ನು ಉಳಿಸುವುದು ಸಾಧ್ಯವಾಗಿದ್ದರೂ ದೇವರು ಏನೂ ಮಾಡದೆ ಕೈಕಟ್ಟಿಕೊಂಡು ನಿಂತಿರುತ್ತಾನೆ. ಸಾಕ್ಷಿ. ದೇವರು ತಟಸ್ಥನಾಗಿ ಸಾಕ್ಷಿಯಾಗಿ ಮಾತ್ರ ಇರುವುದು ನ್ಯಾಯವೇ? ಹಾಗಿದ್ದರೆ ಅವನು ನಮ್ಮ ಬದುಕಿಗೆ ಅಪ್ರಸಕ್ತನಲ್ಲವೇ ಎಂಬುದು ಎತ್ತಬಹುದಾದ ಪ್ರಶ್ನೆ. ಆದರೆ ಸದ್ಯಕ್ಕೆ ನಾನು ಅದನ್ನು ಎತ್ತುತ್ತಿಲ್ಲ. ಡಿ. ವಿ. ಜಿ. ಮತ್ತು ಅವರಂತೆ ಇತರರು ಒಪ್ಪಿರುವ ತತ್ವವಿಚಾರಣೆ ತರ್ಕಬದ್ಧವಾಗಿದೆಯೇ ಎಂದು ಮಾತ್ರ ಹೇಳುತ್ತೇನೆ. ಎಂದು ಮಾತ್ರ ಕೇಳುತ್ತಿದ್ದೇನೆ. ದೇವರು ಕೇವಲ ಸಾಕ್ಷಿಯಾದರೆ, ಯಾವ ಕೆಲಸವನ್ನೂ ಮಾಡದೆ ನಿಷ್ಕ್ರಿಯನಾದರೆ ಅವನು ಜಗತ್ತನ್ನು ಆಳುವುದು ಹೇಗೆ ಸಾಧ್ಯ? ಆಳುವವನು ಏನಾದರೂ ಕೆಲಸ ಮಾಡಲೇಬೇಕಾಗುತ್ತದೆ. ಜನಗಳ ನಡತೆಯನ್ನು ನಿಯಂತ್ರಿಸಲು ಕಾನೂನು ಮಾಡಬೇಕಾಗುತ್ತದೆ. ಆ ಕಾನೂನನ್ನು ಜನ ಪಾಲಿಸುತ್ತಾರೆಯೇ ಇಲ್ಲವೇ ಎನ್ನುವುದರ ಮೇಲೆ ಕಣ್ಣಿಟ್ಟಿರಲು ಯಾರನ್ನಾದರೂ ನೇಮಿಸಬೇಕಾಗುತ್ತದೆ. ಕಾನೂನನ್ನು ಮುರಿದರೆಂದು ಯಾರ ಮೇಲಾದರೂ ದೂರು ಬಂದರೆ ಅದನ್ನು ವಿಚಾರಿಸಲು ನ್ಯಾಯಾಧೀಶನನ್ನು ನೇಮಿಸಬೇಕಾಗುತ್ತದೆ. ಕಾನೂನನ್ನು ಮುರಿದುದುಂಟು ಎಂದು ಖಚಿತವಾದರೆ ಅಪರಾಧಿಯನ್ನು ಶಿಕ್ಷಿಸುವ ವ್ಯವಸ್ಥೆ ಮಾಡಬೇಕಾಗುತ್ತದೆ. ಕೇವಲ ಸಾಕ್ಷಿಯಾದವನು ಇದನ್ನೆಲ್ಲ ಮಾಡಲಾಗುವುದಿಲ್ಲ. ಕೇವಲ ಸಾಕ್ಷಿಯಾದವನು ಇದನ್ನೆಲ್ಲ ಮಾಡಲಾಗುವುದಿಲ್ಲ. ದೇವರು ಈ ಕೆಲಸವನ್ನು ಮಾಡಬೇಕು ಅಥವಾ ಮಾಡದೆ ಇರಬೇಕು. ಮಾಡುವುದು ಮಾಡದಿರುವುದು ಇವೆರಡನ್ನೂ ಏಕಕಾಲದಲ್ಲಿ ಅವನಿಂದ ನಿರೀಕ್ಷಿಸಲಾಗುವುದಿಲ್ಲ. ಅವನು ಸಾಕ್ಷಿ ಮಾತ್ರವಾಗಿದ್ದರೆ ಆಳಲಾರ, ಆಳಿದರೆ ಸಾಕ್ಷಿಯಾಗಲಾರ. ಎರಡು. ಕರ್ಮಾಧ್ಯಕ್ಷ. ಈ ಪದ ಇತರ ಕಷ್ಟಗಳನ್ನು ತಂದೊಡ್ಡುತ್ತದೆ. ನಾವು ಈಗಾಗಲೇ ಕಂಡಂತೆ ಡಿ. ವಿ. ಜಿ. ಉಪನಿಷತ್ತಿನ ಮಂತ್ರದ ವಿವರಣೆ ಕೊಡುತ್ತಾ ಕರ್ಮಾಧ್ಯಕ್ಷನಿಗೆ ಎರಡು ಕೆಲಸಗಳನ್ನು ವಹಿಸಿಕೊಟ್ಟಿದ್ದಾರೆ. ಒಂದು. ಅವನು ಕರ್ಮದ ಮೇಲುವಿಚಾರಣೆ ಮಾಡುವ ಸೂಪರಿಂಟೆಂಡೆಂಟ್. ಮೇಲುವಿಚಾರಣೆ ಎಂದರೇನು? ದೇವರಿಗೆ ಕೆಲಸದ ಜವಾಬ್ದಾರಿಯೇನೂ ಇಲ್ಲವೆಂದು ಡಿ. ವಿ. ಜಿ. ಹೇಳಿದ್ದಾರೆ. ಅಂದಮೇಲೆ ಕರ್ಮಕ್ಕೆ ತಕ್ಕ ಫಲವನ್ನು ಕೊಡುವುದು ಮಾತ್ರ ದೇವರ ಕೆಲಸ ಎಂದು ಭಾವಿಸಬೇಕಾಗುತ್ತದೆ. ಆದರೆ ಪ್ರಚಲಿತವಾಗಿರುವ ನಂಬಿಕೆ ಕರ್ಮ ತನ್ನ ಫಲವನ್ನು ತಾನೇ ಕೊಡುತ್ತದೆ ಎಂದಲ್ಲವೇ? ಕರ್ಮಕ್ಕೂ ಅದರ ಫಲಕ್ಕೂ ಅನಿವಾರ್ಯವಾದ ಕಾರ್ಯಕಾರಣ ಸಂಬಂಧವಿದೆ. ಯಾರೇನ ಮಾಡುವರು ಯಾರಿಂದಲೇನಹುದು ಪೂರ್ವಜನ್ಮದ ಕರ್ಮ ವಿಧಿ ಬೆನ್ನ ಬಿಡದು ಎಂದು ಪುರಂದರದಾಸರು ಹಾಡಿದ್ದಾರೆ.
ಆ ನಂಬಿಕೆ ಅನೇಕ ಕಡೆ ಕಾಣುತ್ತದೆ. ಮಾನವನ ಸಂಕಟವನ್ನು ದೇವರು ಏಕೆ ತಪ್ಪಿಸಲೊಲ್ಲ ಎಂಬ ಪ್ರಶ್ನೆಗೆ ಸಾಮಾನ್ಯವಾಗಿ ಬರುವ ಉತ್ತರ, ಅದು ನಮ್ಮ ಕರ್ಮ, ನಾವು ಅನುಭವಿಸಲೇಬೇಕು, ದೇವರೂ ಅದನ್ನು ತಪ್ಪಿಸಲಾರ. ಇದು ನಿಜವಾದರೆ ಕರ್ಮಾಧ್ಯಕ್ಷ ದೇವರಿಗೆ ಉದ್ಯೋಗವೇ ಇಲ್ಲ. ಕರ್ಮದ ಮತ್ತು ಕರ್ಮಫಲದ ಗತಿ ಯಾರ ಹಂಗೂ ಇಲ್ಲದೆ ತನ್ನ ಪಾಡಿಗೆ ತಾನು ಸಾಗುತ್ತದೆ. ಕರ್ಮಾಧ್ಯಕ್ಷನು ಎರಡನೇ ಕೆಲಸ. ಕರ್ಮಾಧ್ಯಕ್ಷನು ಕರ್ಮ ಮಾಡುವುದಕ್ಕೆ ಬೇಕಾದ ಚೈತನ್ಯ ಕೊಡುತ್ತಾನೆ ಎನ್ನಬಹುದು. ಎಲ್ಲ ಚೈತನ್ಯಕ್ಕೂ ಮೂಲ ಎನ್ನಿಸಿಕೊಂಡಿರುವ ದೇವರಿಂದಲೇ ಈ ಕೆಲಸ ನಡೆಯಬೇಕೆಂಬುದು ಒಪ್ಪಬಹುದಾದ ಮಾತು. ಆದರೆ ನಾನು ಎದ್ದಾಗ, ಕೂತಾಗ, ಲೇಖನಿಯನ್ನು ಕೈಗೆ ತೆಗೆದುಕೊಂಡಾಗ, ಗಾಳಿ ಸವಾರಿ ಹೊರಟಾಗ ಪ್ರತಿ ಸಾರಿಯೂ ದೇವರು ಆಯಾ ಕೆಲಸಕ್ಕೆ ಬೇಕಾದ ಶಕ್ತಿಯನ್ನು ಆದಷ್ಟನ್ನು ಮಾತ್ರ ಕೊಡುತ್ತಾ ಕೂತಿರುತ್ತಾನೆಯೇ? ಅಥವಾ ಒಂದು ಸಾರಿ ಎಲ್ಲ ಶಕ್ತಿಯನ್ನೂ ಕೊಟ್ಟು ಕೈ ಕೈ ತೊಳೆದುಕೊಳ್ಳುತ್ತಾನೆಯೇ? ದೇವರು ಸೃಷ್ಟಿಕಾರ್ಯವನ್ನು ಮಾಡಿದಾಗಲೇ ವಸ್ತು, ಪ್ರಾಣಿ, ಮಾನವರೆಲ್ಲರಿಗೂ ಕೊಡಬೇಕಾದ ಗುಣಶಕ್ತಿಗಳೆಲ್ಲವನ್ನೂ ಕೊಟ್ಟುಬಿಟ್ಟಿದ್ದಾನೆ. ಅವನ್ನು ಹೇಗೆ ಉಪಯೋಗಿಸಬೇಕು ಎಂಬುದು ನಮಗೆ ಬಿಟ್ಟದ್ದು. ಸೃಷ್ಟಿ ಮುಗಿದ ಮೇಲೆ ದೇವರ ಕೈವಾಡವೇನೂ ಇಲ್ಲ ಎಂಬ ವಾದವೊಂದಿದೆ. ಸ್ಥೂಲವಾಗಿ ಡೀಯಿಸ್ಟ್ ತತ್ವವನ್ನು ಪ್ರತಿಪಾದಿಸುವವರ ನಿಲುವು ಇದೇ. ಇದು ನಿಜವಾದರೆ ಸೃಷ್ಟಿ ಮುಗಿದ ಮೇಲೆ ದೇವರ ಅಧ್ಯಕ್ಷತೆ ಕೇವಲ ನಾಮಕಾವಸ್ಥೆ. ಇದು ಉಪನಿಷನ್ಮಂತ್ರದಲ್ಲಿರೋ ವಿರೋಧಾಭಾಸ. ಇದನ್ನು ಮರೆತು ದೇವರು ಇದ್ದರೆ ಒಬ್ಬನೇ ಎಂಬ ನಿಲುವನ್ನು ಮಾತ್ರ ಒಪ್ಪಿ ಮುಂದುವರಿಯೋಣ.